news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರಪ್ರಥಮ ಬಾರಿಗೆ ವಿಜಯಪುರ ಪಟ್ಟಣದಲ್ಲಿ ಮಹಿಳಾ ವ್ಯಾಯಾಮ ಶಾಲೆ ಬ್ಯೂಟಿ ಫಿಟ್ನೆಸ್ ಸೆಂಟರ್. ಮಹಿಳೆಯರು ಆರೋಗ್ಯವಾಗಿದ್ರೆ ಮಾತ್ರ ಕುಟುಂಬ ನಿರ್ವಹಣೆ ಜೊತೆಗೆ ಉತ್ತಮ ಜೀವನವನ್ನ ನಡೆಸಲು ಸಾಧ್ಯವಾಗುತ್ತದೆ ಎಂದು ಬ್ಯೂಟಿ ಫಿಟ್ನೆಸ್ ಸೆಂಟರ್ನ ಮುಖ್ಯ ತರಬೇತಿದಾರರಾದ ಪ್ರಿಯಾಂಕಾ ಪ್ರೇಮ್ ಕುಮಾರ್ ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಚಿಕ್ಕಬಳ್ಳಾಪುರ ರಸ್ತೆ ಎಸ್ಆರ್ಟಿ ಕಾಂಪ್ಲೆಕ್ಸ್ನಲ್ಲಿ ಪವರ್ ಹೌಸ್ ಜಿಮ್ ಸಹಯೋಗದೊಂದಿಗೆ ಮಹಿಳೆಯರಿಗಾಗಿ ನೂತನವಾಗಿ ಆರಂಭ ಬ್ಯೂಟಿ ಫಿಟ್ನೆಸ್ ಸೆಂಟರ್ ಅನ್ನ ಮಾಜಿ ಶಾಸಕ ಪಿಳ್ಳಮುನಿ ಶಾಮಪ್ಪರವರು ಉದ್ಘಾಟಿಸಿ ಮಾತನಾಡಿದರು. ಶಾಲೆ ಬ್ಯೂಟಿ ಫಿಟ್ನೆಸ್ ಸೆಂಟರ್ ಮಾಲೀಕರು ಹಾಗೂ ತರಬೇತುದಾರನಿ ಶ್ರೀಮತಿ ಪ್ರಿಯಾಂಕಾ ಪ್ರೇಮ್ ಕುಮಾರ್ ಅವರು ಮಾತನಾಡಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ. ಊರು ಬಂದು ವಿಜಯಪುರ. ನೂತನವಾಗಿ ಓನ್ಲಿ ಫಾರ್ ಲೇಡೀಸ್ ಅಂದ್ಬಿಟ್ಟು ಬ್ಯೂಟಿ ಫಿಟ್ನೆಸ್ ಜಿಮ್ನ ಪ್ರಾರಂಭ ಮಾಡಿದ್ದೀವಿ. ವಿಜಯಪುರದಲ್ಲಿ ಎಷ್ಟೋ ಜಿಮ್ ಇದೆ, ಅಂದರೆ ಲೇಡೀಸ್ಗೆ ಅಂತ ಇಲ್ಲ. ಇದು ನೂತನವಾಗಿ ಲೇಡೀಸ್ಗೆ ಮಾತ್ರನೇ ಓಪನ್ ಮಾಡಿರುವಂಥದ್ದು. ನಿಮಗೆ ಎಲ್ಲ ತರಹದ ಬಾಡಿ ಫಿಟ್ನೆಸ್ಗಾಗಿ ಪ್ರಾರಂಭ ಮಾಡಿದ್ದೀವಿ. ಇದನ್ನ ನೀವು ಎಲ್ಲ ತರವಾಗಿ ಸದುಪಯೋಗ ಪಡಿಸ್ಕೋಬೇಕೆಂದು ಕೋರ್ಕೊಳ್ತೀನಿ. ಇಲ್ಲಿ ನಿಮಗೆ ಈ ಎಕ್ಸಸೈಸ್ ಮಾಡೋದಕ್ಕೆ ಏರೋಬಿಕ್ಸು ಮತ್ತು ಝೂಂಬಾ ಎಲ್ಲಾನು ನಿಮಗೆ ಕೋಚರ್ ಸಮೇತ ಲೇಡೀಸೇ ಇರ್ತಾರೆ. ನೀವು ಯಾವುದೇ ತರಹದ ತೊಂದರೆ ಇರೋದಿಲ್ಲ, ಎಲ್ಲ ಸೇಫ್ಟಿ ಇದೆ ನಿಮಗೆ. Rest room, dressing changing room, ಎಲ್ಲ ತರಹದ ನಿಮಗೆ ಎಕ್ಸಸೈಸ್ ಹೇಳ್ಕೊಡೋದಕ್ಕೆ, ಓನ್ಲಿ ಫಾರ್ ಲೇಡೀಸ್ ಅಂತ ಮಾಡೋದಕ್ಕೆ ಕೋಚಿಂಗು ಲೇಡೀಸೇ ಇರ್ತಾರೆ, ಕೋಚರು ನಿಮ್ಗೆ ಲೇಡೀಸೇ ಇರ್ತಾರೆ. ಬೆಳಿಗ್ಗೆ 5ರಿಂದ 10 ಗಂಟೆ ಒಳಗೆವರೆಗೂ ಇರ್ತದೆ. ಮತ್ತು ಸಂಜೆ 5ರಿಂದ 9 o'clock, evening 9 ಓ ಕ್ಲಾಕ್ವರೆಗೂ ಇರುತ್ತೆ. ಬಂದು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಬಂದು ನೀವು ದೇಹವನ್ನು ಫಿಟ್ಟಾಗಿ ಇಟ್ಕೋಬೋದು. ಪ್ರಿಯಾಂಕಾ, ನನ್ನ ಹೆಸರು ಪ್ರಿಯಾಂಕಾ, ವಿಜಯಪುರ.
ಮಹಿಳಾ ವ್ಯಾಯಾಮ ಶಾಲೆ ಬ್ಯೂಟಿ ಫಿಟ್ನೆಸ್ ಸೆಂಟರ್ ಉದ್ಘಾಟನೆಯಲ್ಲಿ ಪ್ರೇಮ್ ಕುಮಾರ್ ಮಾತನಾಡಿದರು.
ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ. ನಮ್ಮದು ವಿಜಯಪುರ. ನಮ್ಮದು ಫಸ್ಟ್ನೇದಾಗಿ power house gym, Sangameshwara talkies ಹತ್ರ ಜಿಮ್ ಇದೆ. ಮೊದಲನೇದಾಗಿ ಲೇಡೀಸು ಅಲ್ಲಿಗೆ ವರ್ಕೌಟ್ಗೆ ಬರ್ತಾ ಇದ್ರು. ಅವ್ರಿಗೆ ಕಂಫರ್ಟ್ ಇಲ್ಲದೆ ಇದ್ದಿದ್ದರಿಂದ ಇದನ್ನ ಆದಷ್ಟು ಲೇಡೀಸ್ನೇ ಸಪ್ರೇಟ್ ಆಗಿ ಮಾಡಬೇಕು ಅಂತ ಒಂದು ಡಿಸೈಡ್ ತಗೊಂಡು ಲೇಡೀಸ್ನೇ ಕೋಚರ್ನಾಗಿ ಅವ್ರಿಗೆ ಲೇಡೀಸ್ಗೆ ಯಾವ್ಯಾವ ಥರ, ಯಾವ್ಯಾವ ಎಕ್ಸಸೈಸು, ಯಾವ್ಯಾವ ಥರ ಇದು ಮಾಡಿಕೊಟ್ರೆ ಅನುಕೂಲ ಇರುತ್ತೆ ಅಂತ ತಿಳ್ಕೊಂಡು ಅದೇ ಕೆಲಸಕ್ಕೆ ಟ್ರೈನಿಂಗ್ ಮುಗಿಸಿ ಬೆಂಗಳೂರಿಗೆ ಹೋಗಿ ನಮ್ಮ ಮಿಸ್ಸಸ್ ಅವರು ಟ್ರೈನಿಂಗ್ ಮುಗಿಸಿ ಸಪ್ರೇಟ್ ಆಗಿ ಲೇಡೀಸ್ನೇ ಮಾಡಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ.
ನಮಗೆ ವಿಜಯಪುರದಲ್ಲಿ ಲೇಡೀಸ್ಗೆ ಓಪನ್ ಮಾಡಿದ್ದೀವಿ. ದಯವಿಟ್ಟು ತಾವು ಏನಿದೆಯೋ ಅದನ್ನು ನೀವು ಸದುಪಯೋಗ ಪಡಿಸ್ಕೊಂಡು, ನಿಮ್ಮ ದೇಹನ ಚೆನ್ನಾಗಿ ಇಟ್ಕೊಂಡು ಆರೋಗ್ಯಕರವಾಗಿ ಇರಬೇಕಂತ ನಾವು ಕೇಳ್ಕೊಳ್ತೀವಿ. ಇದು ಬಂದು SRT complex ಹತ್ರ ಇದೆ. ಒಂದೇ ಒಂದು ಸರಿ ಬಂದು ಮತ್ತೆ ನೀವೆಲ್ಲ ನೋಡಿ, ಕೋಚರ್ನ ಸಲಹೆ ತಗೊಂಡು, ನೀವು ಯಾವ ರೀತಿಯಾಗಿ ವರ್ಕೌಟ್ ಮಾಡಬೇಕು, ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ತಿಳ್ಕೊಂಡು ನಿಮ್ಮ ವೆಯ್ಟ್ ಲಾಸನ್ನು ಮಾಡ್ಬೋದು ಮತ್ತು ವೆಯ್ಟ್ ಗೇನು ಮಾಡ್ಬೋದು. ಹಾಗಾಗಿ ಒಮ್ಮೆ ಒಂದು ಸರಿ ಬಂದು ಇಲ್ಲಿ ಲೇಡೀಸ್ನ ಕೋಚರ್ ಆಗಿರೋ ಪ್ರಿಯಾಂಕಾ ಮೇಡಮ್ ಅವ್ರನ್ನ ಒಂದ್ಸಲಿ ಬಂದು ನೀವು ಸಂಪರ್ಕಿಸಿ. ಇಲ್ಲಿ ಯಾವುದೇ ಕಾರಣಕ್ಕೂ ಜೆಂಟ್ಸ್ not allowed ಇರುತ್ತೆ, ಓನ್ಲಿ ಫಾರ್ ಲೇಡೀಸ್ ಇರುತ್ತೆ. ಹಾಗಾಗಿ ಬಂದು ಒಂದ್ಸಲಿ ಕೋಚರ್ನ ಸಂಪರ್ಕಿಸಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರೇಮ್ ಕುಮಾರ್ ಅಂತ.
ವಿಜಯಪುರ ಪಟ್ಟಣದಲ್ಲಿ ನೂತನವಾಗಿ ಆರಂಭ ಮಾಡಿರುವ ಮಹಿಳೆಯರಿಗಾಗಿ ಬ್ಯೂಟಿ ಫಿಟ್ನೆಸ್ ಸೆಂಟರ್ಗೆ ಮಾಜಿ ಶಾಸಕ ಪಿಳ್ಳಮುನಿ ಶಾಮಪ್ಪರವರು ಭೇಟಿ ನೀಡಿ ಶುಭವನ್ನ ಹಾರೈಸಿ ಮಾತನಾಡಿದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.